2024ರ ಚುನಾವಣೆ ಹತ್ತಿರ ಬರ್ತಾ ಇದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಯಾವ ರೀತಿ ಜನರನ್ನ ಆಕರ್ಷಣೆ ಮಾಡಿತ್ತು, ಈಗ ಅದೇ ಪ್ಲಾನ್ ಬಿಜೆಪಿ ಮಾಡಿಕೊಂಡಿದೆ. ಮೋದಿ ಸರ್ಕಾರದಿಂದ ಈ ಸಲ ಗ್ಯಾಸ್ ಸಿಲಿಂಡರ್ ಬಳಸುವವರಿಗೆ ಬಂಪರ್ ಸಿಹಿ ಸುದ್ದಿ ಇದೆ. 2024ರ ಚುನಾವಣಾ ಪ್ರಣಾಳಿಕೆಯಲ್ಲಿ ಗ್ಯಾಸ್ ಸಿಲಿಂಡರ್ ಬಗ್ಗೆ ಇಡೀ ದೇಶವೇ ಮೆಚ್ಚುವಂತಹ ಸಿಹಿ ಸುದ್ದಿಯನ್ನ, ಗುಡ್ ನ್ಯೂಸ್ ಅನ್ನ ಮೋದಿಯವರು ನೀಡಲಿದ್ದಾರೆ ಎನ್ನುವ ಸುದ್ದಿ ಇದೆ. ರಾಜ್ಯ ಸರ್ಕಾರದ ಹಿಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ನವರು ನೇರವಾಗಿ ಜನರಿಗೆ ಹಣವನ್ನ ಹಾಕ್ತೀವಿ ಅಂತ ಹೇಳಿದ್ರು. ಆದರೆ ಅದೇ ಚುನಾವಣೆಯಲ್ಲಿ ಬಿಜೆಪಿಯವರು ಸೆಂಟ್ರಲ್ನಿಂದ ಪರ್ಮಿಷನ್ ತಗೊಂಡು ಬಿಜೆಪಿ ಅಧಿಕಾರಕ್ಕೆ ಬಂದರೆ 3 ಉಚಿತ ಗ್ಯಾಸ್ ಸಿಲಿಂಡರ್ ನೀಡ್ತೀವಿ ಅಂತ ತಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ರು. ಯುಗಾದಿಗೆ ಒಂದು, ಗಣೇಶ ಚತುರ್ಥಿಗೆ ಒಂದು ಮತ್ತು ದೀಪಾವಳಿಗೆ ಒಂದು, ಹೀಗೆ 3 ಗ್ಯಾಸ್ ಸಿಲಿಂಡರ್ ಉಚಿತವಾಗಿ ಬಿಜೆಪಿ ಅಧಿಕಾರಕ್ಕೆ ಬಂದರೆ ನೀಡ್ತೀವಿ ಅಂತ ಈ ಮಾತನ್ನ ಪ್ರಣಾಳಿಕೆ ಸಮಯದಲ್ಲಿ ಹೇಳಿದ್ರು. ಆದರೆ ಈ ಗ್ಯಾರಂಟಿಗೆ ಟಕ್ಕರ್ ಕೊಡುವ ರೀತಿ ಕಾಂಗ್ರೆಸ್ನವರು ಒಂದೇ ತಿಂಗಳಲ್ಲಿ 2 ಗ್ಯಾಸ್ ಸಿಲಿಂಡರ್ ತಗೊಳ್ಳುವಷ್ಟು ಹಣವನ್ನ ಅಕೌಂಟ್ಗೆ ಜಮಾ ಮಾಡಿದೆ. ಹಾಗಾಗಿ ಕೇಂದ್ರದ ಮೋದಿ ಸರ್ಕಾರ ವರ್ಷಕ್ಕೆ 3 ಗ್ಯಾಸ್ ಸಿಲಿಂಡರ್ ಉಚಿತವಾಗಿ ನೀಡುವ ಬದಲು ವರ್ಷಕ್ಕೆ 12 ಸಿಲಿಂಡರ್ ಉಚಿತವಾಗಿ ನೀಡುವ ಪ್ಲಾನ್ ಮಾಡಿಕೊಂಡಿದೆ. ತನ್ನ ಪ್ರಣಾಳಿಕೆಯಲ್ಲಿ ಈ ರೀತಿ ಪ್ಲಾನ್ ಮಾಡಿದೆ ಎನ್ನುವ ಸುದ್ದಿ ಹಬ್ಬಿದೆ. ಇದು ನಿಜ. ಆದರೆ ನಿಜವಾಗ್ಲೂ ಬಡವರಿಗೆ ತುಂಬ ಹೆಲ್ಪ್ ಆಗುತ್ತದೆ. ನಿಮ್ಮ ಪ್ರಕಾರ ಬಿಜೆಪಿ ಸರ್ಕಾರ ಫ್ರೀ ಗ್ಯಾಸ್ ಕೊಡಬೇಕಾ ಬೇಡವಾ ಅಂತ ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.